ಸದ್ಯ ನಾನು ಪ್ರಾಣಿ ಸಂಗ್ರಹಾಲಯದ ಒಳಗಡೆ ಇರ್ತಕ್ಕಂಥದ್ದು, ಒಳಗಡೆಯ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತೀನಿ. ಸದ್ಯ ಆ ಪ್ರಾಣಿ ಸಂಗ್ರಹಾಲಯದ ಒಳಗಡೆ ಆ ಇರ್ತಕ್ಕಂಥ ಈ ಏನು ಜಿಂಕೆಗಳಿದ್ದಾವೆ, ಜಿಂಕೆಗಳ ಪ್ರದೇಶ ಏನಿದೆ ಆ ಪ್ರದೇಶ ಕೂಡ ಸಂಪೂರ್ಣವಾಗಿ ಆ ಜಲಾವೃತಗೊಂಡಿರ್ತಕ್ಕಂಥದ್ದು. ಹೀಗಾಗಿ ಆ ಜಿಂಕೆಗಳು ಕೂಡ ಪರದಾಟ ನಡೆಸುವಂಥ ಪರಿಸ್ಥಿತಿ ಎದುರಾಗಿದೆ. ಯಾಕಂತಂದರೆ ಬೆಳ್ಳಂಬೆಳಿಗ್ಗೆ ಆ ಸುರಿದಂಥ ಭಾರೀ ಮಳೆ ಸದ್ಯ ಆ ಪ್ರಾಣಿ ಸಂಗ್ರಹಾಲಯದ ಪ್ರಾಣಿಗಳಿಗೂ ಕೂಡ ಬಿಸಿ ಮುಟ್ಟಿಸಿದೆ ಮತ್ತು ಆ ಜಿಂಕೆಗಳು ಕೂಡ ಸ್ವಚ್ಛಂದವಾಗಿ ಹಾರಾಟ ನಡೆಸೋದಕ್ಕೆ ಆಗದಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಯಾಕಂತಂದರೆ ಆ ಜಿಂಕೆಗಳ ಏನು ಪ್ರದೇಶ ಇತ್ತು ಆ ಒಂದು ಪ್ರದೇಶದಲ್ಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಆ ಮಳೆ ನೀರು ನಿಂತಿರ್ತಕ್ಕಂಥದ್ದು ಮತ್ತು ಆ ಮಳೆ ನೀರು ನಿಂತು ಇಡೀ ಪ್ರದೇಶ ಕೆಸರುಮಯ ಆಗಿರೋದ್ರಿಂದ ಸಹಜವಾಗಿ ಆ ಜಿಂಕೆಗಳು ಒಂದು ಕಡೆ ಅಂದರೆ ಒಂದು ಶೆಡ್ನಲ್ಲೇ ಆ ವಾಸ ಮಾಡುವಂಥ ಮತ್ತು ಅಲ್ಲೇ ಕಾಲ ಕಳೆಯುವಂಥ ಪರಿಸ್ಥಿತಿ ಎದುರಾಗಿರ್ತಕ್ಕಂಥದ್ದು. ಇದು ಆ ಇಡೀ ಏನು ಅಂತಂದರೆ ಪ್ರಾಣಿ ಸಂಗ್ರಹಾಲಯ ಏನಿದೆ ಕಲಬುರಗಿಯಲ್ಲಿರ್ತಕ್ಕಂಥ ಆ ಪ್ರಾಣಿ ಸಂಗ್ರಹಾಲಯದ ಏನಿದೆ ಈ ಪ್ರಾಣಿ ಸಂಗ್ರಹಾಲಯದಲ್ಲಿ ಸಾಕಷ್ಟು ಆ ಪ್ರಾಣಿಗಳು ಇವತ್ತು ಬೆಳಿಗ್ಗೆಯಿಂದನೂ ಕೂಡ ಈ ಒಂದು ಆ ಭಾರೀ ಮಳೆಗೆ ಸಾಕಷ್ಟು ಅನಾಹುತ ಉಂಟಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಪ್ರಾಣಿಗಳು ಕೂಡ ಆ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ Dattatreya Patil, T V nine, Kalaburagi.